ಎಲ್ಲರಿಗೂ ಚಾಲೆಂಜಿಂಗ್ ಸ್ಟಡಿ ಸೆಂಟರ್ ಕೋಲಾರ ಯೂಟ್ಯೂಬ್ ಚಾನೆಲ್ ವತಿಯಿಂದ ನಮಸ್ಕಾರಗಳು ಕಳೆದ ಒಂದು ತರಗತಿಯಲ್ಲಿ ನಾವು ಟೆಸ್ಟ್ ಆರರ ಪರಿಹಾರಗಳನ್ನು ಬಿಡಿಸಿದ್ದೀವಿ ಈ ಒಂದು ತರಗತಿಯಲ್ಲಿ ಟೆಸ್ಟ್ ಏಳರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಮೊದಲನೇ ಲೆಕ್ಕ ಈಗಿದೆ ಏರಿಯಾ ಆಫ್ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಈಸ್ ಗಿವನ್ ಬೈ ಎಸ್ ಈಕ್ವಲ್ ಟು ರೂಟ್ ತ್ರೀ ಎ ಸ್ಕ್ವೈರ್ ಬೈ ಫೋರ್ ವೆರ್ ಎ ಇಸ್ ದ ಏರಿಯಾ ಸೊ ಬಿಗ್ ನಂಬರ್ ಎ ಇಸ್ ದ ಏರಿಯಾ ಎ ಇಸ್ ದ ಸೈಡ್ ಫೈನ್ ದ ಪೆರಿಮೀಟರ್ ಆಫ್ ದ ಟ್ರ್ಯಾಂಗಲ್ ಈ ಫೋರ್ ಏರಿಯಾ ಕೊಟ್ಟಿದ್ದಾರೆ ಸಿಕ್ಸ್ ರೂಟ್ ತ್ರೀ ಸ್ಕ್ವಯರ್ ಸೆಂಟಿಮೀಟರ್ ಏಸ್ ಈಕ್ವಲ್ ಟು ರೂಟ್ ತ್ರೀ ಎ ಸ್ಕ್ವೈರ್ ಬೈ ಫೋರ್ ಸಮಬಾಹುತ್ರಿಭುಜದ ವಿಸ್ತೀರ್ಣವಾಗಿದ್ದು ಇಲ್ಲಿ ಎ ವಿಸ್ತೀರ್ಣ ಮತ್ತು ಎ ಬಾಹನ ಉದ್ದವಾಗಿದೆ ಎಸ್ ಟು ಸಿಕ್ಸ್ಟೀನ್ ರೂಟ್ ತ್ರೀ ಚದರ ಸೆಂಟಿಮೀಟರ್ ಆದರೆ ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡಿರಿ ಇಲ್ಲಿ ಫಾರ್ಮುಲಾ ಕೊಟ್ಟಿದ್ದಾರೆ ಏನು ಇಸ್ ಈಕ್ವಲ್ ಟು ರೂಟ್ ತ್ರೀ ಎ ಸ್ಕ್ವೇರ್ ಬೈ ಫೋರ್ ಸೊ ಇದು ಫಾರ್ಮುಲಾ ಆಫ್ ಈಕ್ವಲೆಟ್ರಲ್ ಟ್ರಯಾಂಗಲ್ ಆಫ್ ದ ಏರಿಯಾ ನೆಕ್ಸ್ಟ್ ಸ್ಮಾಲ್ ಇಸ್ ದ ಸೈಡ್ ಆಫ್ ದ ಗಿವನ್ ಈಕ್ವಲೆಟ್ರಲ್ ಟ್ರಯಾಂಗಲ್ ನೆಕ್ಸ್ಟ್ ಏನ್ ಔಟ್ ಮಾಡಬೇಕು ವಿ ಕ್ಯಾನ್ ಔಟ್ ದ ಪೆರಿಮೀಟರ್ ಎ ಇಸ್ ಈಕ್ವಲ್ ಟು ರೂಟ್ ತ್ರೀ ಎ ಸ್ಕ್ವೇರ್ ಬೈ ಫೋರ್ ಎ ವ್ಯಾಲ್ಯೂ ಕೊಟ್ಟಿದ್ದಾರೆ ಎಸ್ ಕೊಟ್ಟಿದ್ದಾರೆ ಸಿಕ್ಸ್ಟೀನ್ ರೂಟ್ ತ್ರೀ ಇಸ್ ಈಕ್ವಲ್ ಟು ರೂಟ್ ತ್ರೀ ಎ ಸ್ಕ್ವೇರ್ ಬೈ ಫೋರ್ ಕ್ರಾಸ್ ಮಲ್ಟಿಫೇಷನ್ ಮಾಡಿರಿ ಸಿಕ್ಸ್ಟೀನ್ ರೂಟ್ ತ್ರೀ ಇಂಟು ಫೋರ್ ಇಸ್ ಈಕ್ವಲ್ ಟು ರೂಟ್ ತ್ರೀ ಎ ಸ್ಕ್ವೈರ್ ಎ ಸ್ಕ್ವೈರ್ ಇಸ್ ಈಕ್ವಲ್ ಟು ಸಿಕ್ಸ್ಟೀನ್ ರೂಟ್ ತ್ರೀ ಇಂಟು ಫೋರ್ ಡಿವೈಡೆಡ್ ಬೈ ರೂಟ್ ತ್ರೀ ಈ ರೂಟ್ ತ್ರೀನ ಡೆನಾಮಿನೇಟರ್ ಶಿಫ್ಟ್ ಮಾಡ್ತಾ ಇದ್ದೀವಿ ರೂಟ್ ತ್ರೀ ರೂಟ್ ತ್ರೀ ಗೆಟ್ ಕ್ಯಾನ್ಸರ್ सिक्सटीन इंटू फोर इज ईक्वल टू ए स्क्वय ए स्क्वेर टू सिटी फोरसास्टी फोर ए इजल टू स्क्वेर सिक्सटी फोर सो दु एन सो इले फैंड पेरीमीटर सो पेरीमीटर आफ एक ट्रयांगल थ्री ए सो इंटू एन थ्री एट ट्वेंटी फोर ಪೆರಿಮೀಟರ್ ಆಫ್ ದಿವನ್ ಈ ಒಂದು ತ್ರಿಭುಜಗಳು ಎಂಬ ಪಾಠದಿಂದ ಬಂದಿದೆ ಕ್ವಶನ್ ಹಿಂಗಿದೆ ನಂಬರ್ ಆಫ್ ಡಯಾಗನಲ್ಸ್ ಇನ್ ಸೈಡ್ ಎನ್ ಇಂಟು ಎನ್ ಮೈನಸ್ ತ್ರೀ ಡಿವೈಡೆಡ್ ಟು ಎನ್ ಬಾಹುಗಳಲ್ಲ ಬಹುಭುಜಾಕೃತಿಯಲ್ಲಿನ ಕರ್ಣಗಳ ಸಂಖ್ಯೆ ಎನ್ ಇಂಟು ಎನ್ ಮೈನಸ್ ತ್ರೀ ಡಿವೈಡೆಡ್ ಬೈ ಟು ಅಂತ ಪ್ರೂಫ್ ಮಾಡಿ ಎನ್ ಇಂಟು ಎನ್ ಮೈನಸ್ ತ್ರೀ ಡಿವೈಡೆಡ್ ಬೈ ಟು ಈ ಒಂದು ಪ್ರಶ್ನೆಯು ಕಾಂಬಿನೇಷನ್ ಫರ್ಮಿಟೇಷನ್ ಅಂಡ್ ಕಾಂಬಿನೇಷನ್ ಎಂಬ ಪಾಠದಿಂದ ಬಂದಿದೆ ಕ್ರಮ ಯೋಜನೆಗಳು ಮತ್ತು ವಿಕಲ್ಪಗಳು ಇಲ್ಲೊಂದು ಫಾರ್ಮುಲಾ ಏನಿದೆ ನಂಬರ್ ಆಫ್ ಡಯಾಗ್ನಾನ್ಸ್ ಎನ್ ಸಿ ಟು ಮೈನಸ್ ಎನ್ ನಂಬರ್ ಆಫ್ ಡಸ್ ಡಯಾಗ್ನಲ್ಸ್ ಇಸ್ ಈಕ್ವಲ್ ಟು ಎನ್ ಸಿ ಟು ಮೈನಸ್ ಎನ್ ಇಲ್ಲಿ ಎನ್ ಸಿ ಅಂತ ಒಂದು ಫಾರ್ಮುಲಾ ಇದೆ ಎನ್ ಸಿಆರ್ ಇಸ್ ಈಕ್ವಲ್ ಟು ಎನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ಆರ್ ಫ್ಯಾಕ್ಟೋರಿಯಲ್ ಇಂಟು ಆರ್ ಫ್ಯಾಕ್ಟೋರಿಯಲ್ ಇದೊಂದು ಇಲ್ಲಿ ಎನ್ ಸಿನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ಟು ಓಲ್ ಫ್ಯಾಕ್ಟೋರಿಯಲ್ ಇಂಟು ಇಲ್ಲಿ ಎನ್ ಫ್ಯಾಕ್ಟೋರಿಯಲ್ ಅಂತ ಒಂದು ಫಾರ್ಮು ಇದೆ ಏನು ಎನ್ ಫ್ಯಾಕ್ಟೋರಿಯಲ್ ಈಸ್ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಇಂಟು ಒನ್ ತ್ರೀ ಇಂಟು ಟೂ ಇಂಟು ಒನ್ ಇಲ್ಲಿ ಎನ್ ಮೈನಸ್ ಟು ಫ್ಯಾಕ್ಟೋರಿಯಲ್ ಅಂತ ಇದೆ ಅದುವರೆಗೂ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ಟು ಫ್ಯಾಕ್ಟೋರಿಯಲ್ ಇಂಟು ಟು ಎನ್ ಮೈನಸ್ ಟು ಎನ್ ಮೈನಸ್ ಟು ಆಯಿತು ಇನ್ನೇನು ನೋಡೀತು ಎನ್ ಇಂಟು ಎನ್ ಮೈನಸ್ ಒನ್ ಡಿವೈಡೆಡ್ ಬೈ ద వ్యాల్ూ ఆఫ్ ఎన్ ఎన్ సిన్ సి వ్యాల్యూ ఏం బాన్ ఇంటూ ఎన్ మైనస్ వన్ డివైడెడ్ బై టూ మైనస్ ఎన్ క్లాస్ మల్టిఫికేషన్ ఎన్ ఇంటూ ఎన్ మైనస్ వన్ మైనస్ టూ ఎన్ డివైడెడ్ బై టూ ఎన్ ఇంటూ ఎన్ ఇస్ ఎన్ స్క్వైర్ మైనస్ ఎన్ మైనస్ టూ ఎన్ డివైడెడ్ బై టూ ಎನ್ ಸ್ಕ್ವಯರ್ ಮೈನಸ್ ಎನ್ ಮೈನಸ್ ಟೂ ಎನ್ ಇಸ್ ಮೈನಸ್ ತ್ರೀ ಎನ್ ಡಿವೈಡೆಡ್ ಬೈ ಟೂ ಎನ್ ಇಸ್ ದ ಕಾಮನ್ ಎನ್ ಮೈನಸ್ ತ್ರೀ ಡಿವೈಡೆಡ್ ಬೈ ಟು ಸೊ ದಿಸ್ ಇಸ್ ದ ಪ್ರೂಫ್ ಆಫ್ ದ ಗೀವನ್ ಪ್ರಾಬ್ಲಮ್ ಸೊ ಇದನ್ನ ಡೈರೆಕ್ಟ್ ಆಗಿ ಫಾರ್ಮುಲಾ ಅಂತ ತಗೋತಿದ್ವಿ ನೆಕ್ಸ್ಟ್ ಕ್ವೆಶನ್ ಇನ್ ಎ ಟ್ರಯಾಂಗಲ್ ಎಲ್ ಎ ಡಬ್ಲ್ಯೂ ಎಲ್ ಎ ಡಬ್ಲ್ಯೂ ಈಸ್ ಈಕ್ವಲ್ ಟು ನೈಂಟಿ ಡಿಗ್ರಿ ಎಲ್ ಡಬ್ಲ್ಯೂ ಇಸ್ ಈಕ್ವಲ್ ಟು ಸಿಕ್ಸ್ಟಿ ಟ್ವೆಂಟಿ ಸಿಕ್ಸ್ ಸೆಂಟಿಮೀಟರ್ ಎಲ್ ಎನ್ ಇಸ್ ಈಕ್ವಲ್ ಟು ಸಿಕ್ಸ್ಟಿ ಸಿಕ್ಸ್ ಸೆಂಟಿಮೀಟರ್ ಎನ್ ಇಸ್ ಈಕಲ್ ಟು ಏಟ್ ಸೆಂಟಿಮೀಟರ್ ಕ್ಯಾಲ್ಕುಲೇಟ್ ದ ಲೆಂತ್ ಆಫ್ ದ ಡಬ್ ಸೊ ಇದನ್ನು ನಾವೇನು ಮಾಡಬೇಕು ಫೈಂಡ್ ಔಟ್ ಮಾಡೋದು ಸೊ ಯಾವ ರೀತಿ ಫೈಂಡ್ ಔಟ್ ಮಾಡೋದು ಫಸ್ಟು ಎಲ್ ಯ ಫೈಂಡ್ ಔಟ್ ಮಾಡ್ಕೋಬೇಕು ಸೊ ಆಮೇಲೆ ಇದನ್ನು ಬಂದಿದ್ದು ಇದನ್ನು ಯೂಸ್ ಮಾಡ್ಕೊಂಡ್ರೆ ಸರಕ್ತ ಇಲ್ಲಿ ಏನು ಕೊಟ್ಟಿದ್ದಾರೆ ಎಲ್ ಎ ಡಬ್ಲ್ಯೂ ಇಸ್ ಇಪಲ್ ಟು ನೈಂಟಿ ಡಿಗ್ರಿ ಡಯಾಗ್ರಾಮಲ್ಲಿ ಕೊಟ್ಟಿದ್ದೀವಿ ಎಲ್ ಡಬ್ಲ್ಯೂ ಟ್ವೆಂಟಿ ಸಿಕ್ಸ್ ಸೆಂಟಿಮೀಟರ್ ಎಲ್ ಎನ್ ಸಿಕ್ಸ್ ಸೆಂಟಿಮೀಟರ್ ಎ ಎನ್ ಈಸ್ ಏಟ್ ಸೆಂಟಿಮೀಟರ್ ಕ್ಯಾಲ್ಕುಲೇಟ್ ದ ಲೆಂತ್ ದ ಡಬ್ಲ್ಯೂ ಸೊ ಇನ್ ದ ಫಸ್ಟ್ ಟ್ರಯಾಂಗಲ್ ಎಲ್ ಎ ಎನ್ ಇನ್ ಟ್ರಯಾಂಗಲ್ नईटी डिग्री ए इजल टू सारी एन इजल टू नई डिग्री वी कैन यूज द प्वस्ती स्क्वयर्ज इक्वल टू एल एन स्क्वयर् प्लस एन ए स्क्वय सिक्स स्क्वायर प्लस एच स्क्वयर सिक्स स्क्वायर अगर थर्टी सिक्स एच स्क्वयर अगर सिक्सटी फोर So, to 100. LA is equal to 100. स्वेड स्वयर्कू हंड्रेड टू स्क् रूट्रेड टू टेन से ट्रैंगल टू 90 डिग्री ಈ ಒಂದು ಚಿತ್ರಕ್ಕೆ ನಾವೇನ್ ಮಾಡಬೇಕು ಈಗ ಪೈತಾಗೋರಸ್ಥಿರಾಮ ಅಪ್ಲೈ ಮಾಡ್ಬೇಕು ಏನು ಐಪಾರ್ಟ್ನರ್ ಸೈಡ್ ಇಸ್ ಎಲ್ ಡ್ಯೂ ಎಲ್ ಡಬ್ಲ್ಯೂ ಸ್ಕ್ವಯರ್ ಎಲ್ ಎ ಸ್ಕ್ವಯರ್ ಪ್ಲಸ್ ಡಬ್ಲ್ಯೂ ಎ ಸ್ಕ್ವಯರ್ ಫೈಂಡ್ ಔಟ್ ಮಾಡಬೇಕಾಗಿರೋದು ಡಬ್ಲ್ಯೂ ಇಲ್ಲಿ ಇಟ್ಕೊಂಡ್ರೆ ಎಲ್ ಡಬ್ಲ್ಯೂ ಸ್ಕ್ವಯರ್ ಮೈನಸ್ ಎಲ್ ಎ ಸ್ಕ್ವಯರ್ ಇಸ್ವಲ್ ಟು ಡಬ್ಲ್ಯೂ ಎ ಸ್ಕ್ವರ್ ಎಲ್ ಡಬ್ಲ್ಯೂ ಕೊಟ್ಟಿದ್ದಾನೆ ಟ್ವೆಂಟಿ ಸಿಕ್ಸ್ ಹೋಲ್ ಸ್ಕ್ವಯರ್ ಮೈನಸ್ ಎಲ್ಲಿಯೇ ಬಂದಿದೆ ನಮ್ಗೆ ಎಷ್ಟು ಬಂದಿದೆ ಟೆನ್ ಸೆಂಟಿಮೀಟರ್ ಅಂತ ಬರೀಬೇಕಾಗಿತ್ತು ಟೆನ್ ಸೆಂಟಿಮೀಟರ್ ಅಂತ ಬರಿಬೇಕಾಗಿತ್ತು ಸೊ ಟ್ವೆಂಟಿ ಸಿಕ್ಸ್ ಹೋಲ್ ಸ್ಕ್ವೈರ್ ಎಲ್ಲಿಯೇ ಬಂದು ಟೆನ್ ಹೋಲ್ ಸ್ಕ್ವೈರ್

ಅಂದ್ರೆ ಆಫ್ ಸೊ ಇದು ಸಹ ತ್ರಿಭುಜಗಳನ್ನ ಪಾಠದಿಂದ ಬಂದಿದೆ ಇಲ್ಲಿ ಪೈತಾಗ ರಸ್ತೀರಂ ಯೂಸ್ ಮಾಡ್ಕೊಂಡು ಮಾಡಬೇಕು ನೆಕ್ಸ್ಟ್ ಸೈನ್ ಆಫ್ ಮೈನಸ್ ಟೀಟಿಕೆಟ್ ಬೈಸಿಕೆಂಟ್ सो साइन ऑफ़ 90 माइनस इल्लोंदस्त हो, आरम्भ ला ऑफ़ 90 माइनस थीटा, इसे कॉल्ड तो cos थीटा, नेक्स्ट ओ, कोसेंट ऑफ़ 90 माइनस थीटा, सेकेंट थीटा, नेक्स्ट cot कार्ट ऑफ़ 90 माइनस थीटा ಸೊ ಇದನ್ನ ಸಬ್ಸ್ಟ್ರೂಟ್ ಮಾಡಿದ್ರೆ ಏನು ಎಲ್ ಎಚ್ ಎಸ್ ಅಲ್ಲಿ ಸೈನ್ ಆಫ್ ನೈನ್ಟಿ ಮೈನಸ್ ಡೀಟಾ ಕಾಸ್ಟೇಟಾ ಡಿವೈಡೆಡ್ ಬೈ ಕೊ ಸಿಂಟೀಟಾ ನೈನ್ಟಿ ಮೈನಸ್ ಡೀಟಾ ಈಸ್ ಸಿ ಕೆನ್ ಟೀಟ ಮೈನಸ್ ಕಾರ್ ಆಫ್ ನೈಂಟಿ ಮೈನಸ್ ಡೀಟಾ ಈಸ್ ಕಾರ್ ಡೀಟಾ ಸೊ ಈಗ ರೆಸಿಪೋಕಲ್ ಯೂಸ್ ಮಾಡು ಕಾಸ್ಟೀಟಾ ಡಿವೈಡೆಡ್ ಬೈ ಸಿ ಕೆಂಟಾ ರೆಸಿಪಕಲ್ ಇಸ್ ಒನ್ ಬೈ ಕಾಸ್ ಡೇಟಾ ಕಾರ್ ಡೀಟಾ ಈಸ್ ಕಾಸ್ ಬೈ ಸೈನ್ ಈಗ ಏನ್ ಮಾಡಿದ್ರಿ ಕ್ರಾಸ್ ಮೇಷನ್ ಮಾಡಿ ಸರಿ ಇಲ್ಲೊಂದು ಸ್ಟ್ರಾಂಗ್ ಆಗಿದೆ ನೋಡಿ ಕಾಟ್ ಆಫ್ ನೈಂಟಿ ಮೈನಸ್ ಏನ್ ಹಾಕೊಂಡ್ಬಿಟ್ಟಿದ್ರಿ ಕಾರ್ಡ್ ಇಟ್ ಹಾಕೊಂಡ್ಬಿಟ್ಟಿದ್ರಿ कार्टा आप 90 माइनस थीटा इस टैन थीटा एक सब्सट्रट मार्ट। साइन आप 90 माइनस थीटा इस कास थीटा डिवाइड्ड बाई कोसिंकेंटा आप 90 माइनस थीटा इस सिक्केंट थीटा माइनस सम। कार्टा आप 90 माइनस थीटा इस टैन थीटा। कास थीटा डिवाइड्ड बाई सिक्केंट रसिको कलिस ಒನ್ ಬೈ ಕಾಸ್ಟ್ ಮೈನಸ್ ಟ್ಯಾನ್ ಟೀಟಾ ಇಸ್ತೀವಿ ಏನು ಈಕ್ವಲ್ ಟು ಒನ್ ಟೀಟಾ ಇಸ್ ಈಕ್ವಲ್ ಟು ಸೈನ್ ಟೀಟಾ ಬೈ ಕಾಸ್ಟೀಟನ್ ಮಾಡಬಹುದು ಡಿನಾಮಿನೇಟರ್ ಸೇಮ್ ಇದೆ ಅಲ್ವಾ ಅಲ್ವಾಸ್ಟಾ ಡಿವೈಡೆಡ್ ಬೈ ಡಿನಾಮಿನೇಟರ್ ಏನಿದೆ

ಕಾಸ್ಕ್ವಯರ್ ಟೀಟ ಇಸ್ ಈಕ್ವಲ್ ಟು ಒನ್ ಸೊ ಕಾಸ್ವಾಯ್ ಟೀಟಾ ಇಸ್ ಈಕ್ವಲ್ ಟು ಒನ್ ಮೈನಸ್ ಸೈನ್ ಸ್ಕ್ವಯರ್ ಟೀಟಾ ಇದು ನನಗೆ ಹೆಂಗ್ ಬರ್ಕೋಬಹುದು ಕಾಸ್ಕ್ವರ್ ಟೀಟು ಒನ್ ಪ್ಲಸ್ ಸೈನ್ ಟೀಟಾ ಒನ್ ಮೈನಸ್ ಸೈನ್ ಟೀಟ ಇಲ್ಲಿ ಒನ್ ಸ್ಕ್ವಯರ್ ಅಂತ ಕನ್ಸಿಡರ್ ಮಾಡ್ತೀವಿ ಎ ಪ್ಲಸ್ ಬಿ ಎ ಸ್ಕ್ವಯರ್ ಮೈನಸ್ ಬಿ ಸ್ಕ್ವರ್ ಬಿ ಇಂಟು ಎ ಮೈನಸ್ ಬಿ ಆ ಒಂದು ಬೇಸಿಸ್ ಮೇಲೆ ಬರ್ಕೊಂಡು ಹಾಂ ಫಸ್ಟ್ ಒಡಿಸೋ ವ್ಯಾಲ್ಯೂ ಆಫ್ ಕಾಸ್ಕ್ವಯರ್ ಡೀಟಾ ಒನ್ ಮೈನಸ್ ಸೈನ್ಸ್ಕ್ವಯರ್ ಡೀಟಾ ಡಿವೈಡೆಡ್ ಬೈ ಒನ್ ಮೈನಸ್ ಸೈನ್ಟೀಟಾ ಸೊ ಒನ್ ಮೈನಸ್ ಸೈನ್ ಸ್ಕ್ವರ್ ಟೀಟಾನ ಏನಂತ ಮಾಡ್ಕೊತೀವಿ ಒನ್ ಪ್ಲಸ್ ಸೈನ್ ಟೀಟಾ ಇಂಟು ಒನ್ ಮೈನಸ್ ಸೈನ್ ಟೀಟಾ ಡಿವೈಡೆಡ್ ಬೈ ಒನ್ ಮೈನಸ್ ಸೈನ್ಟಿ ಒನ್ ಮೈನಸ್ ಸೈನ್ ಟೀಟಾ ಒನ್ ಮೈನಸ್ ಸೈನ್ ಟೀಟಾ ಹೋಯ್ತೀನಿ ಏನು ನೋಡಿತು ಒನ್ ಪ್ಲಸ್ ಸೈನ್ಟಿ ಪ್ರಶ್ನೆಯು ತ್ರಿಕೋನಮಿತಿ ಟ್ರಿಗ್ನೋಮೆಟ್ರಿ ಅನ್ನೋ ಚಾಪ್ಟರ್ ಥರ್ಡ್ ಆಫ್ ಎ ಜಾಮೆಟ್ರಿಕ್ವರ್ ಆಫ್ ಇಟ್ಸ್ ಫಸ್ಟ್ ಟರ್ಮ್ ಫಿಫ್ತ್ ಟರ್ಮ್ ಇಟ್ ಈಸ್ ಸಿಕ್ಸ್ಟಿ ದೆನ್ ಫೈನ್ ದ ಸಮ್ ಆಫ್ ದ ಫಸ್ಟ್ ಸಿಕ್ಸ್ terms ಆಫ್ ದ ಜಾಮೆಟ್ರಿಕ್ progression gp ಒಂದು ಗುಣೋತ್ತರ ಶ್ರೇಣಿಯ ಮೂರನೇ ಪದವು ಮೊದಲ ಪದದ ವರ್ಗವಾಗಿದೆ ಐದನೇ ಪದವು ಅರವತ್ನಾಲ್ಕು ಆದರೆ ಗುಣೋತ್ತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಫಸ್ಟ್ ಏನು ಕೊಟ್ಟಿದ್ದಾರೆ ಇಲ್ಲಿ ಕಂಡೀಷನ್ ಟರ್ಮ್ ಆಫ್ ಆರ್ಥಮೆಟಿಕ್ ಪ್ರೋಗ್ರೆಶನ್ ಟಿ ತ್ರೀ ಇಸ್ ಈಕ್ವಲ್ ಟು ಸ್ಕ್ವೈರ್ ಆಫ್ ಇಷ್ಟ ಅಂದರೆ ಟಿ ಒನ್ ಸ್ಕ್ವೈರ್ ಫಸ್ಟ್ ಟರ್ಮ್ ಇದು ಬಂದು ಜಿ ಪಿ ಶ್ರೇಡಿಗಳು ಅನ್ನೋ ಪಾಠದಲ್ಲಿ ಜಿ ಪಿ ಗುಣೋತ್ತರ ಶ್ರೇಡಿ ಜಾಮೆಟ್ರಿಕ್ ಪ್ರೋಗ್ರೆಷನ್ ಇದರ ಮೇಲೆ ಬಂದಿದೆ ಇದು ಇಕ್ವೇಶನ್ ಆಯಿತು ಫಸ್ಟ್ ಇಕ್ವೇಶನ್ ಏನು ಟಿ ತ್ರೀ ಅಂದರೆ ಎ ಆರ್ ಸ್ಕ್ವಯರ್ ಇಲ್ಲಿ ಏನಿದೆ ಟಿ ಎನ್ ಇಸ್ ಈಕ್ವಲ್ ಟು ಎ ಆರ್ ಟು ದ ಪವರ್ ಆಫ್ ಎನ್ ಮೈನಸ್ ಒನ್ ಸೊ ಟಿ ತ್ರೀ ಇಸ್ ಈಕ್ವಲ್ ಟು ಎ ಆರ್ ಟು ದ ಪವರ್ ಆಫ್ ತ್ರೀ ಮೈನಸ್ ಒನ್ ಎ ಆರ್ ಟು ದ ಪವರ್ ಆಫ್ ಟು ಇಲ್ಲಿ ಟಿ ತ್ರೀ ಬಂತು ಟಿ ಒನ್ ಸ್ಕ್ವಯರ್ ಅಂದರೆ ಟಿ ಒನ್ ಅಂದರೆ ಫಸ್ಟ್ ಆರ್ ಏನಿ ನೋಡ್ರಿ ಟಿ ಒನ್ ಇಸ್ ಈಕ್ವಲ್ ಟು ಎ ಆರ್ ಪವರ್ ಆಫ್ ಒನ್ ಮೈನಸ್ ಒನ್ ಎ ಆರ್ ಪವರ್ ಆಫ್ ಜೀರೋ ಅಂದರೆ ಒನ್ ಸೊ ಎನ್ ಟಿ ಒನ್ ಎ ಅಂದರೆ ಎ ಎ ಸ್ಕ್ವಯರ್ ಇದು ಇಲ್ಲೇನಾಯಿತು ಒಂದು ಎ ಒಂದು ಎ ಹೋಯ್ತು ಇನ್ನು ಎ ಇಸ್ ಈಕ್ವಲ್ ಟು ಆರ್ ಸ್ಕ್ವಯರ್ ಸೊ ದಿಸ್ ಇಸ್ ದ ಈಕ್ವೇಶನ್ ನಂಬರ್ ಒನ್ ಆಯ್ತು ನೆಕ್ಸ್ಟ್ ಇನ್ನೊಂದು ಕಂಡೀಷನ್ ಕೊಟ್ಟಿದ್ದಾರೆ ಫಾರ್ಮುಲಾದಲ್ಲಿ ಹಾಕಿದ್ರೆ ಏನಾಗ್ತದೆ ಟಿ ಫೈವ್ ಈಕ್ವಲ್ ಟು ಎ ಪವರ್ ಆಫ್ ಫೈವ್ ಮೈನಸ್ ಒನ್ ಅಂದ್ರೆ ಫೋರ್ ಬರ್ತದೆ ಈಗ ಏನು ಮಾಡಬೇಕು ಸಬ್ಸ್ಟು ಇಕ್ವೇಶನ್ ನಂಬರ್ ಒನ್ ಇನ್ ಇಕ್ವೇಶನ್ ನಂಬರ್ ಟು ಇಕ್ವೇಶನ್ ನಂಬರ್ ಒನ್ ನ ಇಕ್ವೇಶನ್ ನಂಬರ್ ಟು ಅಲ್ಲಿ ಹಾಕ್ಬೇಕೇನಿದೆ ಎ ಆರ್ ಟು ದ ಫೋರ್ ಆಫ್ ಫೋರ್ ಇಸ್ ಈಕ್ವಲ್ ಟು ಸಿಕ್ಸ್ಟಿ ಫೋರ್ ಇಲ್ಲಿ ಏನು ಕೊಟ್ಟಿದ್ದಾರೆ ಎ ವ್ಯಾಲ್ಯೂ ಗೊತ್ತು ನಮಗೆ ಎಷ್ಟು ಆರ್ ಸ್ಕ್ವಯರ್ into r to the power of 4 is equal to 64, r to the power of 2 plus 4 is, r to the power of 6 is equal to 2 power of 6, Hang yes, 2 power of 6 not really. 64 is equal to 2 3s, 2 2s, 2 1s, a, 2 6s, a, 2 8s, a, 2 4s, a, next a, 2 2s, a, next a, 2 1s. A. ಒನ್ ಟು ತ್ರೀ ಫೋರ್ ಫೈ ಸಿಕ್ಸ್ ಅಂದರೆ ಟೂ ಪವರ್ ಆಫ್ ಸಿಕ್ಸ್ ಸೊ ಆರ್ ಇಸ್ ಈಕ್ವಲ್ ಟು ಏನಾಗ್ತದೆ ಟೂ ಆಗ್ತದೆ ಪವರ್ ಪವರ್ ಹೋಗಿ ಆರ್ ಇಸ್ ಇಕ್ವಲ್ ಟು ಟೂ ಬಂತು ಸೊ ಇಲ್ಲಿ ಏನಾಯಿತು ಆರ್ ಇಸಿಕೊಳ್ತು ಟೂ ಬಂತು ಬಟ್ ನಿಮಗೆ ಏನು ಬರಬೇಕು ಆರ್ ಇಸಿಕೊಳ್ತು ಟೂ ಇನ್ ಈಕ್ವೆಷನ್ ನಂಬರ್ ಒನ್ ಏನಾಯಿತು ಎಸ್ ಈಕ್ವಲ್ ಟು ಟೂ ಪವರ್ ಆಫ್ ಟೂ ಅಂದರೆ ಏನಾಯಿತು ಎ ವ್ಯಾಲ್ಯೂ ಫೋರ್ ಬಂತು ನೀನು ಈಗೇನು ಫೋನ್ ಮಾಡಬೇಕು ಸಮ್ ಆಫ್ ದ ಫಸ್ಟ್ ಸಿಕ್ಸ್ ಟರ್ಮ್ಸ್ ಎಸ್ ಎನ್ ಈಸ್ ಈಕ್ವಲ್ ಟು ಎ ಇಂಟು ಆರ್ ಫಾರ್ ಆಫ್ ಎನ್ ಮೈನಸ್ ಒನ್ ಡಿವೈಡೆಡ್ ಬೈ ಆರ್ ಮೈನಸ್ ಒನ್ ಸೊ ಎ ಎಷ್ಟಿದೆ ಎನ್ ಟರ್ಮ್ಸು ಸಿಕ್ಸ್ ಸಮ್ ಆಫ್ ಫಸ್ಟ್ ಸಿಕ್ಸ್ ಟರ್ಮ್ಸ್ ಎ ಎಷ್ಟು ಫೋರ್ ಇಂಟು ಆರು ಟು ಪವರ್ ಆಫ್ ಸಿಕ್ಸ್ ಮೈನಸ್ ಒನ್ ಡಿವೈಡೆಡ್ ಬೈ ಟು ಮೈನಸ್ ಒನ್ ಫೋರ್ ಇಂಟು ಟು ಪಾರ್ ಆಫ್ ಸಿಕ್ಸ್ ಅಂದರೆ ಇಲ್ಲೇ ಮಾಡಿದ್ದೀವಿ ಸಿಕ್ಸ್ಟಿ ಫೋರ್ ಬಂದಿದೆ ಮೈನಸ್ ಒನ್ ಡಿವೈಡೆಡ್ ಬೈ ಟು ಮೈನಸ್ ಟ್ವೆಂಟಿ ಫೋರ್ ಪ್ಲಸ್ ಒನ್ ಇಸ್ಟಿ ಫೋರ್ ಎನ್ ಜಿ ಟೂ ಫಿಫ್ಟಿ ಸೊ ಇಲ್ಲಿಗೆ ಸೆವೆನ್ ಆನ್ಸರ್ಸ್ ಮುಗಿದಿದೆ ಸೊ ಮುಂದಿನ ತರಗತಿಯಲ್ಲಿ ಟೆಸ್ಟ್ ಏಟ್ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಸೊ ನೀವೇ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿರಿ ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ ಧನ್ಯವಾದಗಳು